ಮಾರ್ನಿಂಗ್ ಹೇಳು.
Good morning.
ಅಲ್ಲ, ಹಲ್ಲು ಕ್ಲೀನ್ ಇದೆಯಾ? ಬ್ರಷ್ ಮಾಡಲ್ವಾ ಈಗ?
ಇವತ್ತು ಏನು ಗುರು, ನಾಳೆ
ಹೆಂಗೆ ಹೋಗುತ್ತೆ? So hi hello good morning, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel.
ಏನು ಫೋಟೋ ತೋರಿಸ್ಬೇಕು?
Good morning ಹೇಳು.
Good morning.
Good morning. ಏನಾಯಿತು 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 ಹೇಳೋಣ ಹೇಳೋಣವಾ? ನನ್ನನ್ನು ಎಬ್ಸಕ್ಕೆ ಬಂದಿದ್ಯಾ ಅಮ್ಮ? ಹೇಳು, ಯಾಕೆ ಇಷ್ಟೊತ್ತು ಮಲ್ಕೊಂಡಿದ್ಯಾ ಅಂಥೇಳಿ ಎಬ್ಸಕ್ಕೆ ಬಂದಿದ್ಯಾ ನನಗೆ? ಸೊ ಬಾ ಹೋಗೋಣ.
ನಂಗಂಡು ನಂಗಂಡು.
ಏನು ಫೋಟೋ ತೋರಿಸ್ಬೇಕು? ಗುಡ್ ಮಾರ್ನಿಂಗ್ ಹೇಳು.
Good morning. Morning.
Good morning. ಏನಾಯಿತು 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 ಹೇಳೋಣ ಹೇಳೋಣವಾ? ನನ್ನನ್ನು ಎಬ್ಸಕ್ಕೆ ಬಂದಿದ್ಯಾ ಅಮ್ಮ? ಹೇಳು, ಯಾಕೆ ಇಷ್ಟೊತ್ತು ಮಲ್ಕೊಂಡಿದ್ಯಾ ಅಂಥೇಳಿ ಎಬ್ಸಕ್ಕೆ ಬಂದಿದ್ಯಾ ನನಗೆ? ಸೊ ಬಾ ಹೋಗೋಣ.
ನಾನಿಲ್ಲಿದ್ದೀನಿ, ನಾನು ಅಮ್ಮ ಮನೇಲಿದ್ದೀನಿ. ನಿನ್ನೆ ನೈಟ್ ಬಂದೆ ನಾನು. ಆ್ಯಕ್ಚುಲಿ ಸಡನ್ ಸಡನ್ನಾಗಿ ಹೊರಡೋ ಹಾಗಾಯಿತು ನಾನು. ಸಾತ್ವಿಕಿಗೆ ಎಕ್ಸಾಮ್ ಮುಗೀತಲ್ವ, ಸೊ ನೆಕ್ಸ್ಟು ಒಂದು ನೆಕ್ಸ್ಟ್ ವೀಕಲ್ಲಿ ಒಂದು ಫಂಕ್ಷನ್ ಇತ್ತು. ಆ ಫಂಕ್ಷನ್ ಮುಗಿಸ್ಕೊಂಡು ಬರೋಣ ಅಂದರೆ ನನಗೆ ಇಲ್ಲಿ ಜಾಸ್ತಿ ದಿನ ಇರೋಕ್ಕಾಗಲ್ಲ, ಅಟ್ಲೀಸ್ಟ್ ಒನ್ ವೀಕಾದ್ರು ಇರೋಣ ಅಂತ ಹೇಳಿಬಿಟ್ಟು ಸಡನ್ನಾಗಿ ನೆಕ್ಸ್ಟ್ ಡೇನೇ ಹೊರಟೆ ನಾನು. ನಿನ್ನೆ ಬರೋಷ್ಟೊತ್ತಿಗೆ ನೈಟ್ ಟೆನ್ ಓ ಕ್ಲಾಕ್ ಆಗಿತ್ತು. ಸೊ ಮಾರ್ನಿಂಗಿಂದ ಬೇಗ ಸಾರಿ ವ್ಲಾಗು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿ ಸ್ವಲ್ಪ ಲೇಟಾಗಿ ಹೇಳೋದಲ್ವ, ಹಾಗಾಗಿ ಶ್ರೇಯ ನನ್ನ ಹತ್ರ ಬಂದು ಎಬ್ಸಿ, ಅಮ್ಮ ಯಾಕೆ ಇಷ್ಟೊತ್ತು ಇನ್ನೂ ಎದ್ದಿಲ್ಲ ಅಂತ ಹೇಳಿ ಎಬ್ಸ್ತಾ ಇದ್ದಾನೆ ನನಗೆ. ಅಲ್ಲಿ ಹೇಗಿದ್ದರೂ ಬೆಳಿಗ್ಗೆ ಬೇಗ ಎದ್ಬಿಟ್ಟು ಕೆಲಸ ಅದು ಇದು ಅಂತ ಹೇಗೋ ಮಾಡ್ಕೊತಿರ್ತೀರಲ್ಲ, ಅವ್ನು ಮಲಗಿರ್ತಾನೆ, ಅವ್ನು ಮಲ್ಕೊಂಡು ನನ್ನನ್ನು ಕರೀತಾನೆ. ಬಟ್ ಇಲ್ಲಿ ನಾನು ಮಲಗಿದ್ದೆ, ಅವನು ನನ್ನನ್ನು ಎಬ್ಬಿಸ್ಬಿಟ್ಟು ಏಳಿಸ್ತಾ ಇದ್ದಾನೆ. ಸಾತ್ವಿಕ್ಕು ಹಾಗೇ ಎದ್ಬಿಟ್ಟು ಟಿ ವಿ ನೋಡ್ತಾ ಇದ್ದ. ಸೊ ಮಾರ್ನಿಂಗ್ ಸೆವೆನ್ ತರ್ಟಿ ಆಯಿತು, seven thirty eight o'clock ಆಗ್ತಾ ಬಂತು. ನೋಡಿ, ಅಮ್ಮ ಒಂದಿಷ್ಟು ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ, ಪುಟ್ಟ ಪುಟ್ಟ ಗಿಡಗಳು. ನನಗೆ ವಿಡಿಯೋ ಕಾಲ್ ತೋರಿಸ್ತಾ ಇದ್ದರು, ಬಟ್ ಇಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ಬಟ್ ತುಂಬ ಕಲರ್ಸ್ ಇದೆ, ಚೆನ್ನಾಗಿದೆ. ಇಲ್ಲಿ ಅಮ್ಮ ಅಮ್ಮ ಏನು ಮಾಡ್ತಾ ಇದ್ದಾರೆ? ಏನು ಮಾಡ್ತಿದ್ಯಮ್ಮ?
ಹ್ಞೂ ಹ್ಞೂ ಅಮ್ಮ ಇಲ್ಲಿ ರೊಟ್ಟಿ ಎಲ್ಲ ಮಾಡಿದ್ದಾರೆ. ಅದೇ ರೊಟ್ಟಿ ಮಾಡಿಕೊಂಡು ಅದನ್ನಿನ್ನೂ ಕ್ಲೀನ್ ಮಾಡಿಲ್ಲ. ಹಾಗೆ ಕಡುಬು, ಅಕ್ಕಿ ಕಡುಬು ಮಾಡೋಣ ಅಂತೇಳಿ ಮಿಕ್ಸಿಗೆ ಹಾಕೋತಾ ಇದ್ದಾರೆ. ಏನಾಗಿದೆ? ಹಾಂ ಹೇಳಿ ಸರ್.
ಎ
ಆ ಹಲ್ಲ ಹಲ್ಲು ಕ್ಲೀನ್ ಇದೆಯಾ?
ಆ ಆ ಆ
ಬ್ರಷ್ ಮಾಡಲ್ವಾ ಈಗ? ನಿನ್ನೆ ಬ್ರಷ್ ಮಾಡಿದ್ಯಾ? ಮಾಡಿದ್ಯಾ? ಬ್ರಷ್ ಮಾಡಿದರೆ ತಾನೇ ಕ್ಲೀನ್ ಇರೋದು. ಹ್ಞೂ
ಆ ಕ್ಲೀನ್ ಆಗಿದೆ, ಕ್ಲೀನ್ ಆಗಿದೆ.
ಎಲ್ಲಿ ಕ್ಲೀನ್ ಆಗಿದೆ? ಕಚ್ಚಿ ಎಲ್ಲ ಅಷ್ಟೊಂದು ಓಡಾಡ್ತಿದೆ ನೋಡಲ್ಲಿ.
ಈ ಅಡಿ
ನೋಡ್ಕೊಂಬಾ ಹೋಗಿ ಕನ್ನಡಿಲಿ. ಕ್ಲೀನ್ ಆಗಿದೆಯಂತೆ. ಏನಾಗಿದೆ ನೋಡ್ಕೋ, ಚೆನ್ನಾಗಿದೆ, ಕ್ಲೀನ್ ಇದೆಯಾ?
ಈ
ಕೊಳಕಾಗಿದೆಯಲ್ಲ. ಬಾ ಬ್ರಷ್ ಮಾಡ್ಕೊಬರೋಣ ಬಾ.
ಇಲ್ಲ ಬೇಡ,
ಬ್ರಷ್ ಮಾಡ್ಕೊಬರೋಣ ಬಾ. ಬ್ರಷ್ ಮಾಡ್ಕೊಬರೋಣ ಬಾ.
ಆ ಬೇಡ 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 ಬೇಡ.
ಏಕೆ? ಬಾ ಮಾಡ್ಕೊಬರೋಣ ಬಾ. ನಾನು ಮಾಡ್ಕೊಂಬರ್ತೀನಿ ಬಾ. ಬಾ ಬ್ರಷ್.
ಆ ಕೂಲ
ಶ್ರೇಯಾನ್ಗೆ ಬ್ರಷ್ ಮಾಡಲ್ಲ ಅಂತ ಅವ್ನ ಹಠ, ನಾನು ಮಾಡಿಸ್ಬೇಕು ಅಂತೇಳಿ ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಅಲ್ಲೂ ಕ್ಲೀನ್ ಇದೆ, ಬ್ರಷ್ ಬೇಡ ಅಂತೇಳಿ. ಆ್ಯಂಡ್ ಅವನಿಗೆ ಕ ಎಲ್ಲಾದರೂ ನಮ್ಮದೇ ಹೇರ್ಸು ಕೂದಲೇನಾದರೂ ಕೈಯಲ್ಲಿ ಬಂತು ಅಂದರೆ ತುಂಬ ಇರಿಟೇಷನ್ ಮಾಡ್ಕೊಂಡ್ಬಿಡ್ತಾನೆ. ಅದನ್ನು ತೆಗೆದು ಕ್ಲೀನ್ ಮಾಡ್ಕೊಡೋ ತನಕ ಅವನಿಗೆ ಇಷ್ಟನೇ ಆಗೋಲ್ಲ. ಸೊ ಬ್ರಷ್ ಮಾಡ್ತೀನಿ ಅಂತ ಕೊನೆಗೂ ಫೈನಲಿ ಒಪ್ಕೊಂಡು ಬ್ರಷ್ ಮಾಡೋಕ್ಕೆ ಅಂತ ಬಂದ. ಬ್ರಷ್ ಮಾಡಿ ಫೇಸ್ ವಾಶ್ ನಾನೇ ಮಾಡ್ಕೋತೀನಿ ಅಂತೇಳಿ ಮಾಡ್ಕೋತಾ ಇದ್ದಾನೆ.
Give me brush. I will put that. Okay. Face wash. Face, eyes. Eyes. Okay. Cleanly. Eyes. ಹಾಂ ಹಾಂ ಕಣ್ಣು ಕ್ಲೀನ್ ಮಾಡ್ಕೊ. ಚೂರು ತಗೋ ನೀರು, ಚೂರು ತಗೋ ನೀರು. ಹಾಂ, ಓಕೆ ಓಕೆ. Nose, nose,
ಬೇ ಬ್ರಷ್ಷು face wash ಎಲ್ಲ ಆಯಿತು ಅನ್ನೋದು.
nose, fully nose. Okay,
ಅಮ್ಮ ಅಕ್ಕಿ ಕಡುಬು ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ.
fully face, fully face.
ನನಗೆ ಏನೋ ಸಡನ್ನಾಗಿ ಮಳೆ ಅಲ್ವಾ, ನೈಟ್ ಬಸ್ಸಲ್ಲಿ ಬಂದಿದ್ದು ಕೂಡ ಅದು ಸ್ವಲ್ಪ ಕೋಲ್ಡ್ ಆದಂಗೆ ಆಗಿದೆ ನನಗೆ.
Okay, done. Finish.
ಸಿಕ್ಕಾಪಟ್ಟೆ ಸ್ನೀಸಿಂಗ್ ಆಗ್ತಾಯಿತ್ತು. ಬೆಳಿಗ್ಗೆ ಬೆಳಗ್ಗೆನೇ ಶುರು ಆಗೋಯಿತು ನನಗೆ. ಅಕ್ಷಿ ಅಕ್ಷಿ ಅಂತೇಳಿ ಕಂಟಿನ್ಯೂಸ್ ಆಗಿ ನಾನು ಸೀನ್ತಾ ಇದ್ದೆ.
ಮ್ಯಾಂಗೋ ಬೇಕು.
ಅಮ್ಮ ಇಲ್ಲಿ ಅಕ್ಕಿ ಕಡುಬು ರೆಡಿ ಮಾಡ್ಕೊಂಡಿದ್ದಾರೆ.
Mango ತಿಂತೀಯಾ?
ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಟೊಮೆಟೊ ಕಾಯಿ ಚಟ್ನಿ ಮತ್ತು ಅಕ್ಕಿ ಕಡುಬು. ನಂತರ ನಾನು ಹೊರಗಡೆ ಬಂದೆ, ಗಿಡ ಎಲ್ಲ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು. ಇದು ಸೂಪರ್ ಅಲ್ಲ ಇದು? ಆ್ಯಕ್ಚುಲಿ ನನ್ನ ಹತ್ರನೂ ಇದೆ, ನಾನು ಇಲ್ಲಿಂದನೇ ತೊಗೊಂಡು ಹೋಗಿ ನೆಟ್ಟಿರೋದಲ್ವ. ತುಂಬ ಚೆನ್ನಾಗಿತ್ತು. ಇದು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಗಿಡ ಅಂದರೆ ಸೂಪರಾಗಿದೆ. ನೆಕ್ಸ್ಟು ಈ ಸಣ್ಣ ಪುಟ್ಟ ಅಂದರೆ ಟೆರೆಸ್ ಮೇಲೆ ಹೋಗೋ ಜಾಗದಲ್ಲಿ ಸಣ್ಣ ಪುಟ್ಟ ಶೋ ಗಿಡಗಳನ್ನು ಇಟ್ಟಿದ್ದಾರೆ. ಅಷ್ಟೊಂದಿಲ್ಲ, ಮಳೆ ಅಲ್ವಾ, ಹಾಗಾಗಿ ಈ ರೀತಿ ಎಲ್ಲ ಗಿಡ ಶೋ ಪ್ಲ್ಯಾಂಟ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಇರೋ ಕೆಲಸದಲ್ಲಿ ಸ್ವಲ್ಪ ಹೂವಿನ ಕ ಹೂವು ಗಿಡ ಬೆಳೆಸೋದು ಅಂದರೆ ಅಮ್ಮಂಗೆ ತುಂಬಾ ಇಂಟ್ರೆಸ್ಟು. ಜಾಗ ಇಲ್ಲ. ಆ್ಯಕ್ಚುಲಿ ನಾನು ಹೇಳೋಕ್ಕೆ ಮರ್ತಿದ್ದೆ, ಇದು ನಾವಿರೋದು ರೆಂಟಿಗೆ ಮನೆ.
ರೆಂಟಲ್ಲಿರೋದು. ಈಗ ಒಂದು ಒನ್ ಇಯರಿಂದ ನಾವು ರೆಂಟಲ್ಲಿದ್ದೀವಿ. ಏನಕ್ಕಂದರೆ ನಾವು ಮನೆ ಕಟ್ಟಿಸ್ತಾ ಇದ್ದೀವಿ, ಅಮ್ಮ ಮನೆ ಕಟ್ಟಿಸ್ತಾ ಇದ್ದಾರೆ, ಹಾಗಾಗಿ ಇದೇ ರೋಡಲ್ಲೇ ರೆಂಟಿಗೂ ಇದ್ದೀವಿ. ನೆಕ್ಸ್ಟು ನಾನು ಆ ಕಡೆ ಹೋದಾಗ ಮನೆ ಕಟ್ಸೋದು ವೀಡಿಯೋ ಮಾಡಿಕೊಂಡು ನಾನು ನಿಮಗೆ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟು ಈ ಹೂವು ಎಷ್ಟು ಚೆನ್ನಾಗಿದೆ ಅಲ್ವಾ? ಇದ್ರಲ್ಲಿ ಸುಮಾರು ಎರಡು ಮೂರು ಕಲರ್ಸ್ ಇದೆ, ತುಂಬ ಚೆನ್ನಾಗಿದೆ. ಅಮ್ಮಂಗೆ ನಾನು ಹೇಳಿದ್ದೆ ನನಗೂ ಗಿಡ ಬೇಕು ಅಂದ್ಬಿಟ್ಟು ಬೇರೆ ಎಕ್ಸ್ಟ್ರಾ ಒಂದು ಫೋಟಲ್ಲಿ ಅವರು ಗಿಡ ಮಾಡಿ ಇಟ್ಟಿದ್ದಾರೆ. ಸೊ ಹೋಗ್ತಾ ತೊಗೊಂಡೋಗ್ಬೇಕು, ಏನಾಗುತ್ತೆ ಗೊತ್ತಿಲ್ಲ. ಆರೆಂಜು, ಪಿಂಕು, ಎಲ್ಲೋ ಈ ರೀತಿ ಎರಡು ಮೂರು ಮೂರು ನಾಲ್ಕು ವೈಟಲ್ಲೂ ಬರುತ್ತೆ, ಮೂರು ನಾಲ್ಕು ಕಲರ್ಸಲ್ಲಿರುತ್ತೆ. ನೋಡೋಕ್ಕೆ ಚೆಂದ ಅಲ್ಲ ಇದು. ನೆಕ್ಸ್ಟು ಇದು ನೋಡಿ ಚೆನ್ನಾಗಿ ಬಂದಿದೆ ಅಲ್ವಾ, ಫುಲ್ಲು ಎಲೆಗಳು. ಇದು ಕೂಡ ನಾನು ತೊಗೊಂಡು ಬಂದಿದ್ದೆ ಊರಿಗೆ ಬರ್ತಾ. ಅದೇ ಹೇಳಿದ್ದೆಲ್ಲ, ಇದು ನಾವು ರೆಂಟಿಗಿರೋದು, ಇದು ಅವ್ರ ಓನರ್ ಮನೆ, ಮೇಲ್ಗಡೆ ಅವ್ರ ಓನರ್ ಮನೆ ಇರೋದು. ಸೊ ಎದುರುಗಡೆ ಈ ರೀತಿ ಜಾಗ ಇದೆ, ಒಂದು ಸೈಟ್ ಇದೆ. ಇದು ಅವ್ರದ್ದೇ, ಬಟ್ ಬೇರೆಯವ್ರದ್ದು, ಬಟ್ ಅವರು ಅವರು ತೊಗೊಂಡು ಅವ್ರಿಗೆ ಓನ್ ಯೂಸಿಗೆ ಬೇಕು ಅಂತ ತೊಗೊಂಡ್ಬಿಟ್ಟು ಅವರು ಬಾಡಿಗೆ ಕಟ್ತಾರೆ ತಿಂಗಳ ಇಷ್ಟು ಅಂತ. ಇದು ನಾವಿರೋ ಮನೆ ಇವಾಗ ಸದ್ಯಕ್ಕೆ. Okay, so finally so next ಒಂದು ಸ್ವಲ್ಪ ಹಠ ಮಾಡ್ತಾಯಿದ್ದ ಅಂದ್ಬಿಟ್ಟು ಸಾತ್ವಿಕ್ ಹತ್ರ ಟಿ ವಿ ಹಾಕ್ಕೊಡೋಕೆ ಹೇಳಿದೆ. ಇಲ್ಲಿ ಲಿಟ್ಲ್ ಕೃಷ್ಣ ಇರೋದಿಲ್ಲ, ಅದನ್ನು ನೋಡ್ತಾ ಇದ್ದ. ಸೊ ಅಮ್ಮ ಇಲ್ಲಿ ಒಳಗಡೆನೂ ಪುಟ್ಟ ಪುಟ್ಟ ಗಿಡಗಳೆಲ್ಲ ಇಟ್ಕೊಂಡಿದ್ದಾರೆ, ಮನಿ ಪ್ಲ್ಯಾಂಟು. ಸಾ ಶ್ರೇಯಾನ್ಗೆ ಟಿ ವಿ ಹಾಕೊಟ್ಟಾಗ ಸಾತ್ವಿಕ್ಗೆ ಟಿ ವಿ ಇರೋಲ್ಲ. ಸೊ ಹಾಗಾಗಿ ಅವನು ನನ್ನ ಹಳೇ ಫೋನ್, ಇನ್ನೊಂದು ಫೋನ್ ಇದೆಯಲ್ಲ ಅದನ್ನು ನೋಡ್ತಾ ಅದ್ರಲ್ಲಿ ಗೇಮ್ ಆಡಿಸ್ತಾ ಮಲ್ಕೊಂಡಿದ್ದಾನೆ. ಅವ್ನು ನೋಡ್ಬೇಕಾದ್ರೆ ಇವನಿಗಿರಲ್ಲ. ಸೊ ಅವ್ನು ಕೊಡಲ್ಲ, ಅವನು ಟಿ ವಿ ಸಿಕ್ಕಾಪಟ್ಟೆ, ಅದರಲ್ಲೂ ಮ್ಯಾಚ್ ಅಂದರೆ ತುಂಬಾ ಹುಚ್ಚು. ನೀನು ಇಡೀ ದಿನ ಹಾಕ್ಕೊಟ್ರು ಅವ್ನು ನೋಡ್ತಾ ಇರ್ತಾನೆ, ಅಷ್ಟು ಇಂಟ್ರೆಸ್ಟ್ ಅವನಿಗೆ. ರೀಲ್ಸು ಮೊಬೈಲಲ್ಲಿ ಏನು ಮೊಬೈಲಲ್ಲೂ ಟಿ ವಿ ನೋ ಟಿ ವಿಲಿ ನೋಡೋದೇ ಅವ್ನು ಕ್ರಿಕೆಟು, ಕಬಡ್ಡಿ, ಜಾಸ್ತಿ ಕ್ರಿಕೆಟು, ಅಷ್ಟು ಹುಚ್ಚು ಅವನಿಗೆ.
ಶ್ರೇಯಾನ್ಗೂ ಹಂಗೆ ಕಟ್ಟೋಣ,
ಸೊ ಅದು ದೇವ್ರ ಮನೆ, ಇದು ಕಿಚನ್ನು, ಒಂದು ಎರಡು ರೂಮು.
ಶ್ರೇಯಾನ್ಗೂ ಹಂಗೆ ಕಟ್ಟೋಣ ಅಂದೆ.
ಸೊ ಅಮ್ಮ ಇಲ್ಲಿ ಏನು ಮಾಡ್ತಾಯಿದ್ದಾರೆ, ಕೆಲಸ ಎಲ್ಲ ಆಯ್ತಲ್ವ, ಕ್ಲೀನಿಂಗ್ ಎಲ್ಲ ಆಗಿ ಸೋಪೆಲ್ಲ ಸೋಪಿನ ನೀರೆಲ್ಲ ಹಾಕಿಬಿಟ್ಟು ಕಿಚನ್ನ ಒರೆಸ್ಬೇಕು ಅಂತ ಹೇಳ್ಬಿಟ್ಟು ಸೋಪಿನ ನೀರೆಲ್ಲ ಹಾಕೋತಾ ಇದ್ದಾರೆ.
ಹಂಗೆ ಕಟ್ಟೋಣ ಶ್ರೇಯಾನ್ಗೂ ಅಂದೆ. ಕೃಷ್ಣನ್ ಕಟ್ಟುತ್ತಾರೆ.
ಸೊ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಅಮ್ಮಂದು ಅಡುಗೆನೂ ಮುಗಿಸ್ಕೊಂಡಿದ್ದಾರೆ ಮಾರ್ನಿಂಗಿಂದು. ಸೊ ನಾನು ಸ್ನಾನ ಎಲ್ಲ ಮಾಡಿಕೊಂಡು ಈ ವಿಡಿಯೋನ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಹಬ್ಬ ಅಲ್ವಾ, ಹಾಗಾಗಿ ಅಮ್ಮ ಚಿತ್ರಾನ್ನ, ಬೋಂಡ, ಹೋಳಿಗೆ ಈ ರೀತಿ ಎಲ್ಲ ಐಟಮ್ಸು ಮಾಡಿದರು. ಸೊ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ನೆಲದ ಮೇಲೆ ಕುತ್ಕೊಂಡೇ ಊಟ ಮಾಡಿಬಿಟ್ವಿ. ಶ್ರೇಯಾನ್ ಏನೋ ಒಂದಿಷ್ಟು ತಿಂತಾ ಇದ್ದಾನೆ, ಎಷ್ಟು ಹೋಗುತ್ತೆ ಗೊತ್ತಿಲ್ಲ ಹೊಟ್ಟೆಗೆ. ನಂತರ ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಹೊರಗಡೆ ಬಂದ್ವಿ. ಅಲ್ಲಿ ಏನದು ಪುಟ್ಟ ಪುಟ್ಟ ಹಕ್ಕಿಗಳು, ಯಾವ ಜಾತಿ ಹಕ್ಕಿಗಳು ಅಂತ ಗೊತ್ತಿಲ್ಲ, ಅದು ಫುಲ್ ಅಂದರೆ ಫುಲ್ಲು ಎಲ್ಲ ಓಡಾಡ್ತಾ ಇತ್ತು ನಮ್ಮ ಮನೆ ಮೇಲ್ಗಡೆ, ಆ ಕಡೆ ರೋಡ್ ಸೈಡು ಎಲ್ಲದು. ಅದು ನೋಡಿ ಇವನಿಗೆ ಫುಲ್ ಖುಷಿ ಆಗಿಬಿಡ್ತು. ಸೊ ನಾನು ವಿಡಿಯೋ ಮಾಡ್ಕೋತಾ ಇದ್ದೆ, ಅಮ್ಮ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಇಸ್ಕೊಂಡು ವಿಡಿಯೋ ಮಾಡ್ಕೊಂಡ. ಬರಲ್ಲ ಅವನಿಗೆ ಅಷ್ಟು, ಅಂದರೆ ಬರಲ್ಲ ಅವನಿಗೆ ವಿಡಿಯೋ ಮಾಡೋಕ್ಕೆ, ಬಟ್ ನಾನು ಮಾಡ್ತಾ ಇರ್ತೀನಲ್ಲ ಅದು ನೋಡ್ಕೊಂಡು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾನೆ, ತೊಗೋತಾನೆ. ಸೊ ಅದು ನಾನು ಎಡಿಟ್ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ನಾನಿಲ್ಲಿ ಹಾಕ್ತೀನಿ. ಸೊ ಏನಕ್ಕೆ ಅಂತ ಗೊತ್ತಿಲ್ಲ, ಯಾರಿಗಾರು ಗೊತ್ತಿದ್ರೆ ಹೇಳಿ. ಇಷ್ಟೊಂದು ಕಾಗೆ ಅಂತೂ ಅಲ್ಲ ಇದು, ಏನೋ ಹಕ್ಕಿಗಳಿದು.
ಸೊ ನೋಡಬೇಕು. ಸೊ ನಂತರ
ಹ್ಞೂ ನೋಡಿದ್ಯಾ? ಹ್ಞೂ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಸರಿ ಬಾ ಹೋಗೋಣ.
ಸೊ ನೆಕ್ಸ್ಟು ಊಟ ಎಲ್ಲ ಆಯಿತು, ಕ್ಲೀನಿಂಗ್ ಎಲ್ಲ ಆಯಿತು.
ಏನಮ್ಮ ಕರ್ದಿಯಾ? ಕರ್ದಿಯಾ?
ಸಾತ್ವಿಕ್ ಟಿ ವಿ ನೋಡ್ತಾ ಇದ್ದಾನೆ ನೋಡಿ, ಟಿ ವಿಲಿ ಕ್ರಿಕೆಟೇ ನೋಡ್ತಾ ಇರೋದು. ನಾನು ಶ್ರೇಯನ್ಗೆ ಹೇಳಿದ್ದೆ ಪೇಟೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು, ಅವನು ಹೋಗೋಣ ಹೋಗೋಣ ಅಂತ ಹಠ ಮಾಡ್ತಾ ಇದ್ದಾನೆ.
ಹೋಗೋಣ ಹೋಗೋಣ, ಹೋಗಿ
ಅದೇ ಅಮ್ಮ ಅಲ್ಲಿ ಪೇಟ
ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹೋಗಿ ನಿಂಗೆ ತೊಗೊಂಡು ಬರೋಣ ಆಯಿತಾ?
ಇದೆ.
ಹಾಂ ರೆಡಿ.
ಅಯ್ಯ ಅಯ್ಯ.
ನಿಂಗೆ ಕುಡಿಯೋಕ್ಕೆ ಕುಡಿಯೋಕ್ಕೆ ಏನು ಕೊಡೋಣ?
ಹ್ಮ್.
ಏನು ಬೇಕು ನಿನಗೆ? ಬಿಸಿನೀರು ಬೇಕಾ? ಸರಿ.
ಸೊ ಅಮ್ಮ ಅದು ಇದು ಕೆಲಸ ಮಾಡ್ಕೋತಾ ಇದ್ದು ಸ್ವಲ್ಪ ರೆಸ್ಟ್ ಮಾಡಿ ರೆಡಿಯಾಗಿಬಿಟ್ಟು ದೇವಸ್ಥಾನಕ್ಕೆ ಬಂದೆ. ನವರಾತ್ರಿ ಅಲ್ವಾ, ಫುಲ್ಲು ಜುಮ್ ಜುಮ್ ಅಂಥೇಳಿ ನನಗೆ ನವರಾತ್ರಿ ಶ್ರಾವಣ ಮಾಸದಲ್ಲಿ ಇವರಿಗೆ ಬ ಅಮ್ಮ ಮನೆಗೆ ಬರೋದು ಅಂದರೆ ಸಖತ್ ಇಷ್ಟ ಆಗುತ್ತೆ. ಬಟ್ ನನ್ನ ಅದೃಷ್ಟನ ಏನೋ ಈ ಸಲ ನವರಾತ್ರಿ ಟೈಮಲ್ಲಿ ನಾನು ಇಲ್ಲೇ ಬರೋ ಹಾಗಾಯಿತು. ತುಂಬ ಚೆನ್ನಾಗಿರುತ್ತೆ ಫಂಕ್ಷನ್ಗಳು, ಡೆಕೋರೇಷನ್ನು. ಅಮ್ಮ ಅಂತೂ ಸಖತ್ ತುಂಬಾ ಚೆನ್ನಾಗಿ ಕಾಣ್ತಾ ಇರ್ತಾರೆ. ನನಗಂತೂ ಖುಷಿ ಆಗುತ್ತೆ ದೇವ್ರನ್ನ, ದೇವಸ್ಥಾನನ ಈ ರೀತಿ ಡೆಕೋರೇಷನ್ನು ಎಲ್ಲ ನೋಡಬೇಕು ಅಂದರೆ. ನೆಕ್ಸ್ಟು ನಾನೇನು ನನ್ನ ಫ್ರೆಂಡ್ ಮನೆಗೆ ಹೋಗೋಣ, ಅವಳಿಗೆ ಆ್ಯಕ್ಚುಲಿ ಡೆಲಿವರಿ ಆಗಿತ್ತು, ಬೇಬಿ ನೋಡ್ಕೊಂಬರ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ಹೊರಟೆ. ದೇವಸ್ಥಾನಕ್ಕೆ ಒಳಗಡೆ ಹೋಗೋಕ್ಕಾಗಿಲ್ಲ, ಇನ್ನೊಂದು ಅಂದರೆ ಅಲ್ಲಿಗೆ ಹೋದರೆ ನಾವು ಅವಳ ಮನೆಗೆ ಹೋಗೋಕ್ಕಾಗಲ್ಲ, ಲೇಟ್ ಆಗುತ್ತೆ, ಅವಳು ಆ್ಯಕ್ಚುಲಿ ಊರಿಗೆ ಹೋಗಬೇಕು ಅಂತ ಹೇಳ್ತಾ ಇದ್ಲು ಅಂದ್ಬಿಟ್ಟು ಪಾಪಗೊಂದು ಡ್ರೆಸ್ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಅಮ್ಮ ಬಂದ್ವಿ ದೇವಸ್ಥಾನಕ್ಕೆ. ಇನ್ನೊಂದು ದಿನ ಬಂದು ಫುಲ್ ಅದೇನು ದೇವಸ್ಥಾನ ಹಣ್ಕಾಯಿ ಎಲ್ಲ ಮಾಡಿಸ್ಬಿಟ್ಟು ಕುಂಕುಮಾರ್ಚನೆ ಮಾಡಿಸ್ಕೊಂಡು ನೆಕ್ಸ್ಟ್ ಡೇ ಹೋಗೋಣ ಅಂತ ಹೇಳಿ ಮಾತಾಡಿಕೊಂಡು ಬಂದ್ವಿ ನಾನು ಅಮ್ಮ. ಸೊ ಪಾಪಕ್ಕೆ ಡ್ರೆಸ್ ತೊಗೊಳ್ಬೇಕಲ್ಲ, ಆ್ಯಕ್ಚುಲಿ ಬೇಬಿ ಗರ್ಲ್ ಅದು. ನಾನು ನನ್ನ ಎರಡು ಮಕ್ಕಳಿಗೂ ಏನು ಬಾಯ್ ಡ್ರೆಸ್ಸೇ ನಾನು ಇಷ್ಟು ವರ್ಷ ನೋಡಿದ್ದು. ಇವಳಿಗೆ ತೊಗೊಂಡಿದ್ದೆ ಮೊದಲಿನ ಬೇಬಿ ಆದಾಗ. ಸೊ ಇದು ಸೆಕೆಂಡ್ ಟೈಮು. ನನ್ನ ಇನ್ನೊಂದು ಫ್ರೆಂಡಿಗೆ ಏನೋ ತೊಗೊಂಡಿದ್ದೆ ಅನಿಸುತ್ತೆ, ಬಟ್ ಇವ್ರಿಗೆ ತೊಗೊಂಡಿರಲಿಲ್ಲ ನಾನು. ಸೊ ಡ್ರೆಸ್ಗಳಂತೂ ಒಂದಕ್ಕಿಂತ ತುಂಬ ಚೆನ್ನಾಗಿದ್ವು. ಹೆಣ್ಮಕ್ಳು ಡ್ರೆಸ್ಸೇ ಹಾಗೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ನಾನು ತೊಗೊಂಡಿರ್ಲಿಲ್ವಲ್ಲ, ಸೊ ಇದೆಲ್ಲ ನೋಡಿದ ತಕ್ಷಣ ಖುಷಿ ಆಯಿತು ನನಗೆ. ಒಳ್ಳೊಳ್ಳೆ ಡ್ರೆಸ್ಗಳಿತ್ತು. ಸೊ ಅದರಲ್ಲಿ ಸುಮಾರು ಥರ ತೋರಿಸಿದ್ರು ಕೂಡ. ಅದರಲ್ಲಿ ಒಂದು ಪುಟ್ಟ ಫ್ರಾಕು, ಅಂದರೆ ಈಗ ಚಿಕ್ಕ ಮಗು ಒಂದು ತಿಂಗಳು ಮಗು ಆಗಿರೋದ್ರಿಂದ ಕಾಟನಲ್ಲೇ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಬೇಡ ಅದಿನ್ನೆಷ್ಟು ದಿನ ಬರುತ್ತೆ ಅಂದ್ಬಿಟ್ಟು ಒಂದು ಒಳ್ಳೆ ಫ್ರಾಕೇ ತೊಗೊಂಡು ಹೋಗಿಬಿಡೋಣ ಅಂತ ಹೇಳಿ ಯೋಚನೆ ಮಾಡಿದೆ. ತೋರಿಸ್ತಾ ಇದ್ದರು ಸುಮಾರು ಡ್ರೆಸ್ಸು. ಅದರಲ್ಲಿ ನನಗೆ ಈ ಗ್ರೀನ್ ಕಲರ್ ಅಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಡ್ರೆಸ್ಸು. ಆಮೇಲೆ ಇದನ್ನೊಂದು ಸೆಲೆಕ್ಟ್ ಮಾಡಿಕೊಂಡೆ ಫಸ್ಟೇ. ಫಸ್ಟ್ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ಬೇರೆ ಕಲರ್ಸು ಯಾವ ಥರ ಇದೆ, ಬೇರೆ ಫ್ರಾಕೆಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತೋರ್ಸೋಕ್ಕೆ ಹೇಳಿದೆ. ಫಸ್ಟು ನನಗೆ ಏನು ಇಷ್ಟ ಆಗಿತ್ತಲ್ವ ಅದನ್ನೇ ತೊಗೊಂಡೆ. ಯಾಕಂದರೆ ಫಸ್ಟ್ ಇಂಪ್ರೆಷನ್ ಬೆಸ್ಟ್ ಇಂಪ್ರೆಷನ್ ಅಂತ ಹೇಳ್ತಾರಲ್ವ, ಹಾಗೆ ಯಾವಾಗಲೂ ಅಷ್ಟೇ ನಾನು ಫಸ್ಟ್ ಏನು ಇಷ್ಟ ಆಗುತ್ತೋ ಸೆಕೆಂಡ್ ಟೈಮ್ ಎಷ್ಟೊಂದು ಹುಡುಕಿ ತೆಗೆಸು ಎಲ್ಲ ನೋಡಿದ ಮೇಲೂ ಆಮೇಲೂ ನನಗೆ ಮತ್ತೆ ಮನಸ್ಸಾಗೋದು ಇದೇ.
ಎಲ್ಲ ಹೆಣ್ಮಕ್ಳಿಗೂ ಹಾಗೆ ಅನಿಸುತ್ತೆ. ಸೊ ನನಗಂತೂ ಹಾಗೇ. ಇದು ಒಳ್ಳೊಳ್ಳೆ ಕಲರ್ಸ್ ಇದೆ ಅಲ್ವಾ, ಪುಟ್ಟ ಪುಟ್ಟ ಮಕ್ಕಳಿಗೆ ಇವೆಲ್ಲ ಹಾಕಿದರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಶ್ರೇಯಾನ್ ಗರ್ಲ್ ಬೇಬಿ ಆಗಿದ್ದಂತೂ ಎಷ್ಟೊಂದು ಒಳ್ಳೊಳ್ಳೆ ಡ್ರೆಸ್ಗಳು, ಫ್ರಾಕ್ಗಳು ಎಲ್ಲ ಇರ್ತಿತ್ತು ಅಂತ ನನಗೊಂದು ಸಲ ಮೈಂಡಿಗೆ ಬಂದು ಹೋಯಿತು. ಏನು ಮಾಡೋಕ್ಕಾಗಲ್ಲ. ಸೊ ಫೈನಲಿ ನಾನು ಈ ಡ್ರೆಸ್ನ ಸೆಲೆಕ್ಟ್ ಮಾಡಿ ಪ್ಯಾಕ್ ಮಾಡೋಕ್ಕೆ ಹೇಳಿದೆ.
ಚೆನ್ನಾಗಿದೆ. ಅದೇ ಅದೇ.
ಡ್ರೆಸ್ ಎಲ್ಲ ತೊಗೊಂಡು ಪ್ಯಾಕ್ ಮಾಡಿಕೊಂಡೆ. ಪೇ ಮಾಡಿಲ್ಲ, ಇನ್ನೂ ಪೇ ಮಾಡಬೇಕು. ಸೊ ಇಲ್ಲೆಲ್ಲ ಒಳ್ಳೊಳ್ಳೆ ಡ್ರೆಸ್ಗಳು ಕಾಣಿಸ್ತಲ್ಲ, ಅದು ಒಂದು ಪುಟ್ಟ ವಿಡಿಯೋ ಮಾಡಿಕೊಂಡೆ. ಚೆನ್ನಾಗಿದೆ ಅಲ್ವಾ ಡ್ರೆಸ್ ಎಲ್ಲ. ಸ್ವಲ್ಪ ಕಾಸ್ಟ್ಲಿನೇ ಇದೆ. ನಮ್ಮ ಸಾ ನಮ್ಮ ಊರಲ್ಲಿ ತುಂಬಾ ತುಂಬ ಅಂದರೆ ತುಂಬಾ ಬಟ್ಟೆ ಅಂದರೆ ಡ್ರೆಸ್ಸು ಬಟ್ಟೆ ಶಾಪ್ಗಳು ತುಂಬಾ ಇದೆ. ಸೊ ನೆಕ್ಸ್ಟ್ ನನ್ನ ಫ್ರೆಂಡ್ ಮನೆಗೆ ಬಂದೆ. ಪುಟಾಣಿ ಬೇಬಿ <laughs> ಪುಟಾಣಿ ಬೇಬಿ ಒಂದು ಒಂದು ತಿಂಗಳು ಎಷ್ಟೋ ದಿನ ಇದಕ್ಕೆ. ಸೊ ಪಾಪುನ ನೋಡಿಕೊಂಡು ಅವಳನ್ನು ಮಾತಾಡಿಸ್ಕೊಂಡು ಮನೆಯೆಲ್ಲ, ಇದು ನನ್ನ ಫ್ರೆಂಡ್ ಮನೆ, ಮನೆಯೆಲ್ಲ ನೋಡಿಕೊಂಡು ನಾನು ಶ್ರೇಯನ್ ಮತ್ತು ಅಮ್ಮ ಸಾತ್ವಿಕ್ ನಾಗಶರಣು ಬಂದಿದ್ವಿ. ಪಾಪು ನೋಡಿ ಖುಷಿ ಆಯಿತು, ಅವಳನ್ನು ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತು ಸ್ಪೆಂಡ್ ಮಾಡಿ ನಂತರ ಊರಲ್ಲಿ ಗುರುಗಳು ಬಂದಿದ್ದರು. ಇದರಿಂದ ರಾಮಚಂದ್ರಾಪುರ ಮಠದಿಂದ ಗುರುಗಳು ಬಂದಿದ್ದರು. ನವರಾತ್ರಿಗೋಸ್ಕರನೇ ಅವ್ರು ಇಲ್ಲೇ ಸ್ಟೇ ಮಾಡಿಬಿಟ್ಟು ಫುಲ್ಲು ಎಲ್ಲ ದಿನಗಳನ್ನು ಅವರು ಇಲ್ಲಿ ಏನೇನೋ ಫಂಕ್ಷನ್ ಎಲ್ಲ ನಡೀತಾ ಇತ್ತು. Day night and day and night ಎಲ್ಲ ಫಂಕ್ಷನ್ ಇತ್ತು. ಫುಲ್ ಎಲ್ಲರೂ ಸೇರಿ ಮಾಡಿರೋ ನಡೆಸ್ತಾ ಇರೋ ಫಂಕ್ಷನ್ ಇದು. ಸೊ ತುಂಬ ಎಲ್ಲ ದಿನದಲ್ಲೂ ಅಟ್ಲೀಸ್ಟ್ ನಾನು ಬಂದಿದ್ದೀನಲ್ಲ, ಒಂದಿನಾದರೂ ಹೋಗಿ ಬರೋಣ ಅಂಥೇಳಿ ಹೋಗಿ ಎಲ್ಲ ಒಂದಿಷ್ಟು ವೀಡಿಯೋ ಮಾಡಿಕೊಂಡೆ. ಎಲ್ಲರೂ ಬಂದಿದ್ದರು ಕೂಡ. ಬಂದಿದ್ದರು ಅಂದರೆ ನಮಗೆ ಗೊತ್ತಿಲ್ಲ, ಎಲ್ಲರೂ ಪರಿಚಯ ಇಲ್ಲ, ಬಟ್ ನಾವು ನೋಡೋಕ್ಕೆ ಎಲ್ಲರೂ ಹೇಗೆ ಹೋಗ್ತಾರೋ ಹಾಗೆ ನಾನು ಹೋಗಿದ್ದು. ತುಂಬ ಚೆನ್ನಾಗಿದೆ ಡೆಕೋರೇಷನ್ ಆಗಲಿ ಪ್ರತಿಯೊಂದೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಊಟ ತಿಂಡಿ ಮ ಎಲ್ಲ ಟೈಮಲ್ಲೂ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಇದೆ. ಗುರುಗಳು ಕೂಡ ಗುರುಗಳನ್ನ ಮಾತಾಡಿಸೋ ವ್ಯವಸ್ಥೆ ಇದೆ. ತುಂಬ ಚೆನ್ನಾಗಿತ್ತು ಅರೇಂಜ್ಮೆಂಟ್ಸ್ ಎಲ್ಲ. ಸೊ ಅದೊಂದು ವಿಡಿಯೋ ಮಾಡಿಕೊಂಡು ಒಳಗಡೆ ಹೋಗ್ತಾಯಿದ್ದೀನಿ.
ಸಾತು ಬರ್ತೀಯ ಅಂತ ಹೇಳಿ. ಸಾತು ಸಾತ್ವಿಕ್.
चतस्रवोर्जं दुदुहे पयागंसे क्वश्चिरश्च
ಎಲ್ಲಿದ್ದ?
ಸರಿ, ಎಂಟ್ರೆನ್ಸ್ ಎಲ್ಲ ಎಲ್ಲ ವಿಡಿಯೋ ಮಾಡಿಕೊಂಡು ಸೀದಾ ಒಳಗಡೆ ಬಂದೆ. ತುಂಬಾ ಚೆನ್ನಾಗಿದೆ ಎಲ್ಲ ಒಳಗಡೆ ಡೆಕೋರೇಷನ್ ಎಲ್ಲದು. ಅಮ್ಮನ ಹತ್ರದಿಂದ ನೋಡಬೇಕು ಅಂತ ಹೇಳ್ಬಿಟ್ಟು ನಾನು ಹೋದೆ ಸ್ಟೇಜ್ ಮೇಲೆ. ಅಲ್ಲಿ ಚೆನ್ನಾಗಿತ್ತು ಎಲ್ಲ. ತುಂಬ ಜನ ಅವ್ರವ್ರ ಕೆಲಸದಲ್ಲೇ ಬ್ಯುಸಿಯಾಗಿದ್ದರು. ಒಂದಿಷ್ಟು ಜನ ರಂಗೋಲಿ ಹಾಕೋದು, ಒಂದಿಷ್ಟು ಜನ ಹೂ ಕಟ್ಟೋದು, ಒಂದಿಷ್ಟು ಜನ ಪ್ರಸಾದ ಪ್ಯಾಕ್ ಮಾಡೋದು, ಅದು ಇದು ಅಂತ ಅವ್ರವ್ರ ಕೆಲಸದಲ್ಲೇ ಬ್ಯುಸಿಯಾಗಿದ್ದರು. ಸೊ ಅವರಿಗೆ ಅಂತ ಒಂದಿಷ್ಟು ಕೆಲಸ ಇರುತ್ತಲ್ಲ, ಮಾಡ್ಕೊತಾಯಿದ್ರು. ಸೊ ನಾನು ಮೇಲ್ಗಡೆ ಹೋಗಿಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ತೀರ್ಥ ಪ್ರಸಾದ ತೊಗೊಂಡು ಬಂದ್ವಿ ನಾವು. ಅಮ್ಮ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ವಾ ದೇವರು. ಸೊ ದೇವ್ರ ದರ್ಶನ ಮಾಡಿಕೊಂಡು ತೀರ್ಥ ಪ್ರಸಾದ ತೊಗೊಂಡು ಮತ್ತು ಹಾಗೆ ಕೆಳಗಡೆ ಬಂದ್ವಿ. ಇದೊಂದು ಚೆನ್ನಾಗಿತ್ತು, ಫ್ಲವರ್ಸಲ್ಲಿ ರಂಗೋಲಿ ಹಾಕಿ ಡೆಕೋರೇಷನ್ ಮಾಡಿರೋದು. ಸೊ ಚೆನ್ನಾಗಿದೆ, ಅಮ್ಮ ವಿಡಿಯೋ ಮಾಡ್ಕೊ ಅಂತ ಹೇಳಿದರು, ಹಾಗಾಗಿ ಅದನ್ನು ಮಾಡಿಕೊಂಡು ಹೊರಟೆ ನಾನು ಕೆಳಗಡೆ. ಕೆಳಗಡೆ ಇಲ್ಲಿ ನೋಡಿ ಎಲ್ಲ ಒಂಬತ್ತು ದೇವರುಗಳು, ನವಗ್ರಹ ನವ ದೇವತೆಗಳನ್ನ ಡಿಫ್ರೆ ಅಂದರೆ ಎಲ್ಲ ದಿನದ್ದು ಎಲ್ಲ ಥರ ದೇವತೆಗಳನ್ನು ಇಲ್ಲಿ photo with photo decoration lightings ಎಲ್ಲ ಹಾಕಿದ್ದಾರೆ. ಸೊ ಅದು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ ನಾನು. ಸೊ ಇಲ್ಲಿ ದೊಡ್ಡ ಸ್ಕ್ರೀನಲ್ಲಿ ಏನು ಗುರುಗಳು ಪೂಜೆ ಮಾಡ್ತಿರ್ತಾರೆ, ಅವ್ರು ಏನು ಮಾಡ್ತಿರ್ತಾರೆ ಅದನ್ನೆಲ್ಲ ಇಲ್ಲಿ ಎಲ್ಲರಿಗೂ ಕಾಣೋ ಹಾಗೆ ಹಾಕಿದ್ದಾರೆ. ನಂತರ ಇಲ್ಲಿ ನಾನು ಮುಗಿಸೋಷ್ಟೊತ್ತಿಗೆ ಒಂಬತ್ತು ಗಂಟೆ ಆಯಿತು. ಅಲ್ಲೆಲ್ಲ ಹೋಗಿ ಬರೋಷ್ಟೊತ್ತಿಗೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಅಮ್ಮ ಮಾತಾಡ್ಕೊಂಡ್ವಿ. ಬಟ್ ಏನಾಯಿತು ಅಂದರೆ ಸಾತ್ವಿಕಿಗೆ ಇಷ್ಟ ಇರಲಿಲ್ಲ, ನಾನು ಮನೆಗೆ ಬೇಗ ಹೋಗಬೇಕು, ಕಬಡ್ಡಿ ನೋಡಬೇಕು ಅಂತ ತುಂಬಾ ಕಿರಿಕಿರಿ ಮಾಡ್ತಾನೆ ಇದ್ದ. ನಮಗೊಂದು ಫ್ರೀಯಾಗಿರೋಕ್ಕೂ ಬಿಡ್ತಾ ಇರಲಿಲ್ಲ, ಅಷ್ಟು ಕಿರಿಕಿರಿ ಅವನದ್ದು. ಬಟ್ ಹೋಗೋಣ, ಹೋಗಲೇಬೇಕು, ಆಗಲೇ ಒಂಬತ್ತು ಗಂಟೆ ಆಗಿತ್ತಲ್ಲ, ಸೊ ಒಂಬತ್ತುವರೆಗೆ ಊಟ ಅಂತ ಹೇಳಿದರು. ಸೊ ವೇಟ್ ಮಾಡೋಣ, ಹಾಗೂ ಹೇಗೋ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಹೋದ್ವಿ ನಾವಲ್ಲಿ. ಇಷ್ಟೊಂದು ಜನ ಇದ್ದಾರೆ, ಸೊ ನಾವು ಯಾಕೆ ಇದು ಮಾಡಬೇಕು, ಜಮಾ ಮಾಡಬೇಕು ಅಂತ ಹೇಳ್ಬಿಟ್ಟು ಹೋದ್ವಿ. ದೇವ್ರ ಪ್ರಸಾದ ಅಲ್ವಾ. ಸೊ ತುಂಬಾ ಜನ, ತುಂಬ ಜನ ಅಂದರೆ ಸಿಕ್ಕಾಪಟ್ಟೆ ಜನ ಕ್ಯೂವಲ್ಲಿ ನಿಂತ್ಕೊಂಡು. ನಾನದು ಊಟದ ವಿಡಿಯೋ ಮಾಡ್ಕೋಬೇಕಿತ್ತು. ಊಟ ತುಂಬ ಚೆನ್ನಾಗಿತ್ತು, ಅನ್ನ ಸಾರು ಸಾಂಬಾರು ಕೇಸರಿ ಭಾತು ಕೋಸಂಬರಿ. ಅದನ್ನು ಫೋಟೋ ತಟ್ಟೆಯಲ್ಲಿ ಹಾಕ್ಕೊಂಡಿರೋದೊಂದು ವಿಡಿಯೋ ಮಾಡ್ಕೋಬೇಕಿತ್ತು. ಫುಲ್ ಬಫೆ ಅಲ್ಲ, ಸೊ ನಾವು ಎಷ್ಟು ಬೇಕಷ್ಟು ಹಾಕ್ಕೊಂಡು ಊಟ ಮಾಡ್ಬೋದಿತ್ತು. ಬಟ್ ಮಾಡ್ಕೊಳ್ಳೇ ಇಲ್ಲ, ನನಗೆ ಮರ್ತೇ ಹೋಗ್ಬಿಡ್ತು.
ಹಾಂ, ರೆಡಿ
ಆಮೇಲೆ ಅನ್ನಿಸ್ತು ಅಯ್ಯೋ ಮಾಡ್ಕೋಬೇಕಿತ್ತು ಅಂತ ಹೇಳ್ಬಿಟ್ಟು, ಜಸ್ಟ್ ಮಿಸ್ಸು.
ಸ್ಟಾರ್ಟ್.
ಆಮೇಲೆ ನಂತರ ಮನೆಗೆ ಬಂದು ಮನೆಗೆ ಬರೋಷ್ಟೊತ್ತಿಗೆ ಹತ್ತು ಗಂಟೆ ಆಗೋಗಿತ್ತು.
ರೈಮ್ಸ್ ಹೇಳ್ತೀಯಾ ನೀನು? ನಿಂಗೆ ಯಾವ ರೈಮ್ಸ್ ಬರುತ್ತೆ ಅದನ್ನೆಲ್ಲ ಹೇಳ್ತೀಯಾ?
ಸೊ ಮಲ್ಕೊಂಡ್ವಿ. ಮಲ್ಕೊಂಡ್ವಿ ಅಂದರೆ ಶ್ರೇಯನ್ಗೆ ರೂಮಿಗೆ ಕರ್ಕೊಂಡು ಬಂದಮೇಲೆ ಅವನೇನೋ ಒಂದಿಷ್ಟು ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಮಾತಾಡ್ತಾ ಇದ್ದ.
ಸರಿ.
Bobo.
ಆಮೇಲೆ ಕ್ಯಾಟ್ ಹೆಂಗೆ ಹೋಗುತ್ತೆ?
Yeah, yeah.
ಆಮೇಲೆ ಕೌ ಹೆಂಗೆ ಹೋಗುತ್ತೆ?
Mm. Ammo, ammo.
Lion ಹೆಂಗೆ ಹೋಗುತ್ತೆ? ಆಮೇಲೆ ಆನೆ ಹೆಂಗೆ ಹೋಗುತ್ತೆ? ಎಲಿಫೆಂಟಾ? ಎಲಿಫೆಂಟ್ ಹೆಂಗೆ ಹೋಗುತ್ತೆ? ಹಂಗ. ಆಮೇಲೆ ಇನ್ಯಾವ ಆ್ಯನಿಮಲ್ಸ್ ಇದೆ? ಹಾರ್ಸ್ ಹೆಂಗೆ ಕೂಗುತ್ತೆ? <laughs> ಹೆಂಗೆ?
ನಂತರ ಅವನಿಗೂ ನಿದ್ದೆ ಬಂತು, ನನಗೂ ಟಯರ್ಡ್ ಆಗಿತ್ತಲ್ಲ, ಮಲ್ಕೊಂಡ್ಬಿಟ್ಟೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ವಿಡಿಯೋನ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, good night all. ಪ್ರತಿ ಬೆಳಿಗ್ಗೆ ಹೊಸ ಕನಸು ಕಾಣಲು, ಹೊಸ ಗುರಿ ಹೊಂದಲು, ಹೊಸ ಅವಕಾಶಗಳನ್ನು ಬಳಸಿಕೊಳ್ಳಲು ದೇವರು ಕೊಟ್ಟ ಒಂದು ಅವಕಾಶ. ಅದನ್ನು ಖಂಡಿತ ವ್ಯರ್ಥ ಮಾಡಬೇಡಿ. Thank you.